ಹಾಯ್ ಮೇಡಮ್, ಏನಿದು ಹೊಸ ಸ್ಟಾಕ್ ಬಂದಿದೆಯಾ?
ಹಲೋ, ಎಸ್, ಹೊಸ ಸ್ಟಾಕ್ ಬಂದಿದೆ. ಇದೆಲ್ಲ ಬಂದು ಪ್ರೀಮಿಯಂ ಕ್ವಾಲಿಟಿಲಿ ಬರುತ್ತೆ, ಕಡಿಮೆ ಕ್ವಾಲಿಟಿ ಇದೆಲ್ಲ ಮೊದಲೇ ಹೇಳ್ತಾ ಇದ್ದೀನಿ. ನಾನು 1200ಗೂ ಮಾರಿದ್ದೀನಿ, 1420 ರುಪೀಸ್ಗೂ ಮಾರಿದ್ದೀವಿ.
ಹ್ಞೂ. ಹ್ಞೂ.
ಬಟ್ ಆ ಕ್ವಾಲಿಟಿ ಅಲ್ಲ ಇದು. ಸೊ ಇದು ಬಂದು ಪ್ರೀಮಿಯಂ ಕ್ವಾಲಿಟಿನಲ್ಲಿ ಬರುತ್ತೆ. This is the first copy of Mysore crepe silk saree, not semi.
Okay.
ಆಯ್ತಾ? ತುಂಬ ಜನ ಎಲ್ಲದಕ್ಕೂ semi Mysore crepe silk saree ಅಂತ ಹೇಳ್ತಾರೆ, but it's not true.
ಹ್ಞೂ.
Semi ಅಂತ ಅಂದರೆ ಸ್ವಲ್ಪ ಪ್ರಮಾಣದಲ್ಲಾದರೂ ಈ ಮೈಸೂರು ಕ್ರೇಪ್ ಸಿಲ್ಕ್ ಸೀರೆಗೆ ಯೂಸ್ ಮಾಡಿರುವಂಥ ದಾರ ಯೂಸ್ ಮಾಡಿದ್ರೆ ಮಾತ್ರ we have to consider as semi. So ಇದು ಬಂದು ಕಂಪ್ಲೀಟ್ಲಿ ಫಸ್ಟ್ ಕಾಪಿ. ತುಂಬ ಬ್ಯೂಟಿಫುಲ್ ಆಗಿದೆ ಸ್ನೇಹಿತರೆ. ಕಲರ್ಸ್ ಎಲ್ಲ ಹೆಂಗಿದೆ ಅಂದರೆ ರೆಡಿ ಸ್ಟಾಕಲ್ಲಿ ತುಂಬ ಅವೈಲೇಬಲ್ ಇದೆ ನೋಡಿ.
ಹೌದು.
ಇದು ಬಂದು ಇಂಕ್ ಬ್ಲೂ ಅಂತ ಹೇಳ್ಬೋದು, ತುಂಬ ಚೆನ್ನಾಗಿದೆ.
ಹೌದು.
So price at 1950.
ಹ್ಞೂ.
So ನೀವು ಫ್ಯಾಬ್ರಿಕ್ನ
ಫೀಲ್ ಮಾಡ್ಬೋದು.
ಟಚ್ ಮಾಡಿದ್ರೆ ಗೊತ್ತಾಗುತ್ತೆ ಯಾವ ರೀತಿ ಇದೆ ಆ ಫ್ಯಾಬ್ರಿಕ್ ಅಂತ.
ಹ್ಞೂ.
ನೀವು ಈ ಫ್ಯಾಬ್ರಿಕನ್ನು ಟಚ್ ಮಾಡಿ ಫೀಲ್ ಮಾಡಿದ್ರೆ ಗೊತ್ತಾಗುತ್ತೆ ಎಷ್ಟು ಸಾಫ್ಟ್ ಆಗಿದೆ ಅಂತ.
ಹ್ಞೂ.
ಬಟ್ ಎಕ್ಸಾಕ್ಟ್ಲಿ ಪೋಸ್ಟರಲ್ಲಿ ಹೇಗೆ ಕಾಣಿಸ್ತಿದೆಯೋ ಕಲರ್ಸು ಹಾಗೆ ಕಾಣಿಸ್ತಿದೆ, ಹಾಗೆ ಇದೆ ಕೂಡ. ತೂಕನೂ ಅಷ್ಟೇ ಚೆನ್ನಾಗಿದೆ. ಸೊ ಪ್ರೈಸ್ ರೇಟ್ 1950 ರುಪೀಸ್ ಇರುತ್ತೆ, ಫ್ರೀ ಶಿಪ್ಪಿಂಗ್ ಇರುತ್ತೆ. ಹಬ್ಬಗಳು ಒಂದಾದ್ಮೇಲೆ ಒಂದು ಇನ್ನೇನು ಶುರು ಆಗುತ್ತೆ.
ಹೌದು.
ಯಾರಿಗೆಲ್ಲ ಬೇಕು ಬೇಗ ಪರ್ಚೇಸ್ ಮಾಡ್ಕೋಬೇಕು. 100% ಇದು ಡ್ರೈ ವಾಶ್, ಓಕೆನಾ?
ಓಕೆ.
ಸೊ ಈಗ ಒಂದೊಂದೊಂದೊಂದು ಕಲರ್ ತೋರಿಸ್ತಾ ಹೋಗ್ತೀನಿ. ನೆಕ್ಸ್ಟ್ is full ಆಗಿರುವಂತಹ ರಾಮ ಗ್ರೀನ್.
ಮೇಡಮ್, ಆದರೆ ಇಲ್ಲಿ ಬ್ಲೂ ಥರ ಕಾಣಿಸ್ತಿದೆ, ರಾಮ ಬ್ಲೂ ಥರ ಕಾಣಿಸ್ತಿದೆ, ಬಟ್ ಆದರೆ ಇದು ಗ್ರೀನ್.
ಹೌದು, ರಾಮ ಗ್ರೀನ್ ಇದು ಎಲ್ಲರ favourite royal Blue, royal ಆಗಿದೆ.
Royal blue. ರಾಯಲ್ ಆಗಿದೆ.
ಸೊ ರಾಯಲ್ ಬ್ಲೂ ಅದಕ್ಕೆ ಇಷ್ಟು ತರಿಸಿರೋದು ನೋಡಿ.
ಹೌದು.
ರಾಯಲ್ ಬ್ಲೂ ನಾವು ಎಷ್ಟು ಸತಿ ತರಿಸಿದ್ರು ಖಾಲಿ ಆಗುತ್ತೆ. ಸೊ ಹಾಗಾಗಿ ರಾಯಲ್ ಬ್ಲೂ ತರಿಸಿದ್ದೀನಿ.
ಹ್ಞೂ.
ಹಾಗೆ ಗೋಲ್ಡ್ ಕಲರ್ ಅಂತ ಹೇಳ್ತಾರೆ ಇದನ್ನ ಯೂಶಲಿ.
ಹೌದು.
ಸೊ ಇದು ಬಂದು ಒಂಥರ ಮೇಥಿ ಎಲ್ಲೋ ಅಂತ ಹೇಳ್ಬೋದು.
ಹ್ಞೂ.
ಬ್ಯೂಟಿಫುಲ್ ಆಗಿರುವಂತಹ ವೈನ್ ಕಲರ್ ಸೂಪರ್ ಆಗಿದೆ. ಈ ಕಲರ್ ಅಂತೂ ಎಲ್ಲರೂ ಫಿದಾ ಆಗ್ಬಿಡ್ತಾರೆ, ಸಿಕ್ಕಾಪಟ್ಟೆ ಚೆನ್ನಾಗಿದೆ.
ಹೌದು.
ಇದಕ್ಕೆಲ್ಲ ನೀವು ಕಾಂಟ್ರಾಸ್ಟ್ ಬ್ಲೌಸ್ ಹಾಕಿದ್ರೆ ತುಂಬಾನೇ ಚೆನ್ನಾಗಿ ಕಾಣುತ್ತೆ. ಇದೆಲ್ಲ ಬಂದು ರುದ್ರಾಕ್ಷ ಹೂ ಕಲರ್.
ಹೌದು.
ಸೊ ಗೊತ್ತಾಯ್ತಲ್ಲ, ನಾನು ಕೆಲವೊಂದು ಹಣ್ಣುಗಳು ತರಕಾರಿಗಳ ಹೆಸರನ್ನ ಇಟ್ಟು ಹೇಳ್ತಾ ಇದ್ದೀನಿ, ಸೊ that ನಿಮ್ಗೆ ಈಸಿಯಾಗಿ ಅರ್ಥ ಆಗ್ಲಿ ಅಂತ.
ಹ್ಞೂ.
Next is all time favourite black colour.
Black.
Again beautiful ಆಗಿರುವಂತಹ ರೆಡ್. ರೆಡ್ ಅಲ್ಲಿ ಎಷ್ಟು ಪೀಸ್ ಇದೆ ಗೊತ್ತಾ? ಹಣ ಕೊಡಿ ಇಲ್ಲಿ ರೆಡ್ ನೋಡಿ, ಇಷ್ಟು ರೆಡ್ ಕಲರ್ ಪೀಸ್ ಅನ್ನ ರೆಡಿ ಸ್ಟಾಕ್ ಅಲ್ಲಿ ತರಿಸಿಟ್ಟಿದ್ದೀನಿ, ಓಕೆನಾ?
ಓ. ಓಕೆ.
ನಿಂತ್ಕೋ, ನೋಡಿದ್ರ ಎಷ್ಟು ಚೆನ್ನಾಗಿ ಹೇಳಿದ್ ಕೇಳುತ್ತೆ.
<laughs>
ಅಗೇನ್ ಬ್ಯೂಟಿಫುಲ್ ಆಗಿರುವಂತಹ ಪಿಂಕ್, ಸೂಪರ್ ಆಗಿದೆ ಕಲರ್ ಕಾಂಬಿನೇಷನ್ಸ್.
ಪಿಂಕ್.
ಒಂದೇ ಒಂದು ಓಪನ್ ಮಾಡೋಣ ಆಯ್ತಾ?
ಹಾಂ ಮೇಡಮ್.
ತುಂಬಾ ಜನ ಕೇಳ್ತಾರೆ ಹೇಗ್ ಬರುತ್ತೆ ಓಪನ್ ಮಾಡಿ ತೋರಿಸಿ ಅಂತ. ಸೊ ಹಾಗಾಗಿ ಒಂದೇ ಒಂದು ಓಪನ್ ಮಾಡ್ತೀನಿ.
Look at the saree. ನಿಜವಾದ ಸಿಲ್ಕ್ ಸ್ಯಾರಿ ಹೇಗೆ ಬರುತ್ತೋ ಹಾಗೆ ಲುಕ್ ಕಾಣಿಸುತ್ತೆ. ತುಂಬ ಅಫೋರ್ಡ್ ಮಾಡೋಕೆ ಇಷ್ಟ ಇಲ್ಲ ಅನ್ನೋರು ಈ ಥರ ಸ್ಯಾರೀಸನ್ನು ನೀವು ಆರಾಮ್ಸೆ ಪರ್ಚೇಸ್ ಮಾಡಿ.
ಹೌದು.
ಹಾಗೆ ಇದು ನೋಡಿ, ಈ ರೀತಿ ಬರುತ್ತೆ ಸೆಲ್ಫ್ ಪಾರ್ಟು.
ಪಲ್ಲು ಬರುತ್ತೆ.
ತುಂಬ ಬ್ಯೂಟಿಫುಲ್ ಆಗಿದೆ. ರನ್ನಿಂಗ್ ಬ್ಲೌಸ್ ಇರುತ್ತೆ, ಸೇಮ್ ರನ್ನಿಂಗ್ ಬ್ಲೌಸ್. ಸೊ ಈಗ ಆಲ್ರೆಡಿ ನಾವು ಆ ಬ್ಲೌಸ್ಗಳನ್ನು ಕೂಡ ತೊಗೊಂಬಂದು ಮಾರ್ತಾ ಇದ್ದೀವಿ. ನೆಕ್ಸ್ಟ್ ಅಪ್ಕಮಿಂಗಲ್ಲಿ ಇನ್ನಷ್ಟು ಬ್ಲೌಸ್ಗಳನ್ನು ತೊಗೊಂಡು ಬಂದು ಮಾರ್ತೀವಿ, ಆಯಿತಾ? ಸೊ ಹಾಗೆ ಎಲ್ಲವೂ ಕೂಡ ರೆಡಿ ಸ್ಟಾಕಲ್ಲಿ ತುಂಬ ಸ್ಟಾಕ್ ಅವೈಲೇಬಲ್ ಇದೆ.
ಹ್ಞೂ.
ಸೊ ಬೇಗ ಬೇಗ ಪರ್ಚೇಸ್ ಮಾಡ್ಕೋಬೇಕು. ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ. Price rate ₹1950, free shipping ಇರುತ್ತೆ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ. Thank you.
Thank you.